ನಗರದ ಮೌನೇಶ್ವರ ಟೆಂಪಲಲ್ಲಿ ನಡೆದಿರ್ತಕ್ಕಂಥ ಮೆಕ್ಯಾನಿಕರು ಮತ್ತು ಮಾಲೀಕರ ಸಂಘದ ಜಾಗೃತಿ ಸಭೆಯಲ್ಲಿ ಮೆಕ್ಯಾನಿಕರು ಮತ್ತು ಮಾಲೀಕರು ತಮ್ಮ ಮಕ್ಕಳಿಗೆ ಕಡ್ಡಾಯವಾಗಿ ಶಿಕ್ಷಣ ಕೊಡಿಸೋದ್ರ ಜೊತೆಗೆ ಸಂಸ್ಕಾರ ಕಲಿಸಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಈಗ ಮೆಕ್ಯಾನಿಕರು ಮತ್ತು ಮಾಲೀಕರಿಗೆ ಏನದ ಸಾಕಷ್ಟು ಏನದ ಜಿಲ್ಲೆಗೆ 15 ವರ್ಷ ಗತಿಸಿದ್ರು ಕೂಡ ಸರ್ಕಾರದಿಂದ ಸಿಗಬೇಕಾದ ಸೌಲಭ್ಯಗಳು ವಂಚಿತರಾಗಿರ್ತಕ್ಕಂಥದ್ದು ದುರದೃಷ್ಟಕರ ಸಂಗತಿ. ಈ ಕಾರ್ಮಿಕರ ಇಲಾಖೆಯಿಂದ ಸಿಗಬೇಕಾದ ಸೌಲಭ್ಯಗಳು ಕೂಡ ಇಲ್ಲಿ ತನಕ ಸರಿಯಾಗಿ ಸಿಗದೆ ವಂಚಿತರಾಗಿರ್ತಕ್ಕಂಥದ್ದು. ಇದು ಕೆಲವು ಪಟ್ಟಭದ್ರ ಶಕ್ತಿಗಳು, ಕೆಲವು ದಳ್ಳಾಳಿಗಳು ಉಳ್ಳವರ ಪಾಲಾಗ್ತಿರತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸಮಂಜಸ. ಹಂಗಾಗಿ ತಾವೆಲ್ಲ ಜಾಗೃತರಾಗಿ ಮುಂದಿನ ದಿನಗಳಲ್ಲಿ ಜಾಗೃತಾಗಿ ತಾವೆಲ್ಲ ಮುಂದಿನ ದಿವಸಗಳಲ್ಲಿ ಸರ್ಕಾರ ಸೌಲಭ್ಯಗಳನ್ನು ಪಡೆಯಲು ಮುಂದಾಗಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಮೆಕ್ಯಾನಿಕ್ ಸಂಘಕ್ಕೆ, ಯಾದಗಿರಿಯಲ್ಲಿ ನಡೀತಕ್ಕಂಥ ಮೆಕ್ಯಾನಿಕ್ ಮತ್ತು ಮಾಲಕರ ಸಂಘಕ್ಕೆ, ಮೆಕ್ಯಾನಿಕ್ ಸಂಘಕ್ಕೆ,
ನೀವು ಇವತ್ತೇನಾದ್ರು ಆಕಸ್ಮಿಕವಾಗಿ ಮೌನೇಶ್ವರ ಟೆಂಪಲ್ ಆವರಣದಲ್ಲಿ ಎಲ್ಲರೂ ಸೇರಿ ಒಂದು ಸಭೆ ಕರೆದು ನಿಮ್ಮ ಕುಂದುಕೊರತೆಗಳನ್ನು ಸಭೆಯಲ್ಲಿ ಚರ್ಚೆ ಮಾಡತಕ್ಕಂಥ
ಮೆಕ್ಯಾನಿಕ್ ಮತ್ತು ಮಾಲಕರ ಸಂಘಕ್ಕೆ, ಪೊಲೀಸ್ ಸಾಬುಗೆ, ಅವರಿಗೆ, ಮೆಕ್ಯಾನಿಕ್ ಸಂಘದ ಪದಾಧಿಕಾರಿಗಳಿಗೆ, ಮೆಕ್ಯಾನಿಕ್ ಸಂಘಕ್ಕೆ
ಜಯವಾಗಲಿ ಅನ್ಕಂತ ಹೋಗ್ರಿ ನೀವು. ಬರ್ತೀನಿ ನಾನು. ಚೌಡಯ್ಯನ ಜಯಂತಿ ಆಗ್ಬೇಕಂತ 15 ವರ್ಷ ಆದ್ಮೇಲೆ 15 ವರ್ಷ ಆಗ್ಯದ, 15 ವರ್ಷ. ನೋಡ್ರಿ, ಒಂದ್ ನಿಮಿಷ, ಒಬ್ಬೊಬ್ರು ಒಬ್ಬೊಬ್ರು ಹೇಳ್ರಿ. ಈಗ ಬೈಠಕ್ ಆಗೋದು ಇಂಪಾರ್ಟೆಂಟ್.
ಜುಮೇದಾರಿ ಟ್ರ್ಯಾಕ್ಟರ್ ಮೆಕ್ಯಾನಿಕ್ ಹೇಳ್ರಪ್ಪ, ಇಲ್ಲಪ್ಪ ನೀವು ಇವ್ರು ಕೆಲಸ ಮಾಡಿದ್ರೆ ಅನ್ಸ್ಕೊಳ್ರಿ, ರೆಡಿ ಬಿಡು ಹೇಳ್ರಿ.
ಆರ್ಡರ್ ಅಂತ ಮಾಡಿ ಒಂದ್ ದಿವ್ಸ ಮಾಡಿಬಿಡ್ತಾರ. ನಾವು ಪ್ರತಿ ಕಾರ್ಯಕ್ರಮಕ್ಕೆ ಅದನ್ನ ಹೆಲ್ಮೆಟ್ ಹಾಕಂತ ತೋರಿಸ್ತಕ್ಕಂಥ ಕೆಲಸ ಇದು. ಅವರು ಶಬಾಷ್ ಬೈಟಕ್ ಇರ್ಲಾರ ಸಲಗ ಸರ್ಕಾರಗಳು ಸೌಲಭ್ಯಗಳು ಸಿಕ್ಕಿಲ್ಲ ನಿಮ್ಗೆ. ಸರ್ಕಾರ ಸೌಲಭ್ಯ ಸಿಕ್ಕಿಲ್ಲ, ಕಚೇರಿಗೆ ಹೋದ್ರೆ ಕಚೇರಿಗೂ ನಮಗೆ ಗೌರವ ಇಲ್ಲ. ನಮಗೆ ಒಂದೇನದ, ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳಿತೀವಿ. ನಾವು ನಿಜವಾದ ಏನದ ಶ್ರಮಜೀವಿಗಳು. ಮುಂಜಾನೆ ಚಂಚನ್ ನಾವು ಕೆಲಸ ಮಾಡಿ ಬದುಕ್ತೀವಿ ಹೊರತಾಗಿ ಯಾರನ್ನು ಕಚ್ಚಿ ಕತ್ತರಿಸಿ ಬದುಕತಕ್ಕಂಥ ಜೀವನ ನಮ್ದಲ್ಲ. ಯಾಕಂದ್ರೆ ಇವತ್ತು ಮೊನ್ನೆ ಏನು ಹೇಳಿದ್ರು ಯಾರೋ ಒಬ್ರು, ಇವಾಗ ನಾವು ಡಾಕ್ಟರ್ ಆಗಿದ್ರೆ ಮನುಷ್ಯನ ಕಾಲ್ ಮಾಡಿ ರಕ್ತ ಎಲ್ಲ ಟೆಸ್ಟ್ ಮಾಡಿ ಟ್ರೀಟ್ಮೆಂಟ್ ಕೊಟ್ಟು ಅವ್ರಿಗೆ ವಾಸಿ ಮಾಡಿದ್ರ, ನೀವು ಗಾಡಿಗೆ ಡಾಕ್ಟರ್ಗಳು. ನೀವು ಎಲ್ಲಿ ಈಗ ಲಗ್ನ ಕೊಂಟಿವಿ ಗಾಡಿ ಬಂದಾಗ್ಯದಂದ್ರ ಆ ಕಡೆ ಟೈಮ್ ಆಗಿರ್ತದ, ರಾವು ಕಾಲ ಚಾಲು ಆಗ್ತದ, ಜಲ್ದಿ ಗಾಡಿ ಟೈರ್ ಮಾಡ್ಸಿದ ಪಂಕ್ಚರ್ ಅಂಗಡಿಯವ್ರು ಹುಡುಕ್ತೀವಿ, ಗ್ಯಾರೇಜ್ ಮೆಕ್ಯಾನಿಕ್ ಹುಡುಕ್ತೀವಿ, ಕಡೆಗೆ ನಂಬರ್ ತೊಗೊಂಡು ಅದು ಮನೆಗೆ ಕರ್ಕೊಂಡ್ ಬರ್ತಾರೆ ಅವಸರ ಇದ್ದಾಗ. ಹಂಗಾಗಿ ನಿಮ್ಮದೇ ಆದಂಥ ಒಂದು ಕಲಾ ಅದ, ಅದನ್ನ ಏನದಂದ್ರೆ ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳು ನಿಮ್ಮನ್ನ ಗುರುತಿಸ್ತಕ್ಕಂಥ ಕೆಲಸ ಆಗಿಲ್ಲ. ಅದಕ್ಕೆ ಒಂದು ಸಂಘ ಮಾಡಿ ಒಂದು ಕಡೆ ಕುಂತ್ರಿ ಅಂದ್ರೆ ನಿಮಗೆ ಅದ್ರಲ್ಲಿಂದ ನಿಮ್ಗೆ ಅನುಕೂಲ ಆಗ್ತದ ಅಂತಕ್ಕಂಥದ್ದು. ಮತ್ತೆ ಅದರಲ್ಲಿ ಒಂದು ಸಂಘ ಮಾಡಿ ಸುಮಾರು 9, 10, 15 ಎಷ್ಟು ಜಮಾಯಿಸಿರಣ, 10 ಲಕ್ಷ ಜಮಾಯಿಸಿದ್ರಿ. ಇದು ಒಳ್ಳೆ ಬೆಳವಣಿಗೆ. ನಾನು ಬಲ್ಕಲ್ಗೆ ಹೋಗಿದ್ದೆ, ನಮ್ಮ ಸಮುದಾಯದಲ್ಲಿ ಇರ್ತಕ್ಕಂಥ 38 ಮನೆ ಅವಲ್ಲ, ನೀವೆಲ್ಲ ಅಮೌಂಟ್.